ನಮಸ್ತೆ ಎಲ್ಲರಿಗೂ, welcome to Info T V Kannada. ಇವತ್ತಿನ ವಿಡಿಯೋದಲ್ಲಿ gruhalakshmi ಯೋಜನೆ ಹದಿನಾರನೇ ಕಂತಿನ ಹಣ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದರು. ಅಂದರೆ ಸಂಕ್ರಾಂತಿ ಹಬ್ಬದ ದಿವಸ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದರು. ಸೊ ಎಲ್ಲರಿಗೂ ಬಿಡುಗಡೆ ಆಯಿತಾ ಇಲ್ವಾ ಅನ್ನೋದ್ರ ಬಗ್ಗೆ ಮಾಹಿತಿನ ಕೊಡ್ತೀನಿ. ಹಾಗೆ annabhagya ಯೋಜನೆ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅನ್ನೋ ಒಂದು ಲೇಟೆಸ್ಟ್ ಅಪ್ಡೇಟ್ ಕೂಡ ನಮಗೆ ಸಿಕ್ಕಿದೆ, ಅದ್ರ ಬಗ್ಗೆಯೂ ಸಹ ನಿಮಗೆ ಇಲ್ಲಿ ಮಾಹಿತಿನ ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿದ್ರೆ ನಿಮಗೆ ಮಾಹಿತಿ ಕೂಡ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. gruhalakshmi ಯೋಜನೆ ಹದಿನಾರನೇ ಕಂತಿನ ಹಣಕ್ಕಾಗಿ ಎಲ್ಲ ಮಹಿಳೆಯರು ಕಾಯ್ತಾ ಇದ್ದರು. ಅಂದರೆ ಹದಿನಾಲ್ಕನೇ ತಾರೀಕು ನಾವು ಬಿಡುಗಡೆ ಮಾಡ್ತೀವಿ ಅಂತ ಸರ್ಕಾರ ಎಲ್ಲರಿಗೂ ಹೇಳಿತ್ತು. ಅಂದರೆ ಹಬ್ಬದ ದಿನವೇ ನಾವು ಬಿಡುಗಡೆ ಮಾಡ್ತೀವಿ ಅಂತ ಸರ್ಕಾರ, ಅಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದರು, ಸಿ ಎಸ್ ಚಂದ್ರಭೂಪಾಲ್ ಅವರು ಹೇಳಿದರು ಸಹ. ಇದು ಟಿ ವಿ ಮಾಧ್ಯಮಗಳಲ್ಲೂ ಅನೌನ್ಸ್ ಆಗಿತ್ತು. ಆದರೆ ಬಿಡುಗಡೆ ಆಯಿತಾ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗಿದೆ. ಎಲ್ಲರೂ ಹೇಳ್ತಾ ಇದ್ದಾರೆ, ಏನಂತ ಹೇಳ್ತಿದ್ದಾರೆ ಅಂದರೆ ನಮಗಿನ್ನೂ ಹಣ ಬಂದಿಲ್ಲ. ಯಾರು ನೋಡಿದ್ರು ಕಮೆಂಟ್ ಸೆಕ್ಷನಲ್ಲಿ ಹೇಳ್ತಿದ್ದಾರೆ ಇನ್ನೂ ಹಣ ಬಂದಿಲ್ಲ ಬಂದಿಲ್ಲ ಅಂತಲೇ ಹೇಳ್ತಾ ಇದ್ದಾರೆ. ಸೊ ಅದಕ್ಕಾಗಿ ನಮಗೆ ಇದ್ರ ಬಗ್ಗೆ ಒಂದಷ್ಟು ರಿಸರ್ಚ್ ಮಾಡಿದಾಗ ಏನು ಒಂದು ಮಾಹಿತಿ ಸಿಕ್ಕಿದೆ ಅಂದರೆ, ಯಾರಿಗೆ ಈ ಒಂದು ಹಣ ಬಿಡುಗಡೆ ಆಗಿದೆ ಅಂದರೆ ಅಂದರೆ ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಮತ್ತು ಎಷ್ಟು ಜನಕ್ಕೆ ಬಿಡುಗಡೆ ಆಗಿದೆ ಅನ್ನೋ ಮಾಹಿತಿ ಕರೆಕ್ಟಾಗಿ ಸಿಕ್ಕಿಲ್ಲ. ಆದರೆ ಒಂಬತ್ತನೇ ತಾರೀಕಿಂದ ಹದಿನಾಲ್ಕನೇ ತಾರೀಕಿನವರೆಗೂ ಕೇವಲ ಒಂದರಿಂದ ಐದು ಪರ್ಸೆಂಟ್ ಅಷ್ಟು ಜನಕ್ಕೆ ಮಾತ್ರ ಇವಾಗ ಬಿಡುಗಡೆ ಆಗಿದೆ ಅನ್ನೋ ಒಂದು ಮಾಹಿತಿ ಸಿಕ್ಕಿದೆ. ಹಾಗೆ ಇವಾಗ ಸರ್ಕಾರದವ್ರು ಏನು ಹೇಳ್ತಿದ್ದಾರೆ ಅಂದರೆ, ನಮಗೆ ಇನ್ನೂ ಕಾಲಾವಕಾಶ ಬೇಕು ಅಂದರೆ ನಾವೀಗ ಆಲ್ರೆಡಿ ಪ್ರೋಸೆಸ್ ನಡೀತಾ ಇರೋದ್ರಿಂದ ಈ ಮೂವತ್ತನೇ ತಾರೀಕು ಒಳಗಡೆ ನಾವು ಎಲ್ಲರ ಒಂದು ಖಾತೆಗಳಿಗೆ ಹಣ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಇವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೂ ಆಕ್ಸಿಡೆಂಟ್ ಆಗಿರೋದ್ರಿಂದ ಇವಾಗ ಅವರು ಬ್ಯುಸಿ ಇರ್ತಾರೆ. ಸೊ ಯಾವ ರೀತಿಯಲ್ಲಿ ಈ ಹಣವನ್ನು ಪ್ರೋಸೆಸ್ ಮಾಡ್ತಾರೆ ಅನ್ನೋದನ್ನು ಇವಾಗ ಕಾದು ನೋಡಬೇಕಾಗಿದೆ. ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇದ್ದರೆ ಎಲ್ಲ ಒಂದು ಪ್ರೋಸೆಸ್ ಮಾಡಿ ಎಲ್ಲರ ಒಂದು ಖಾತೆಗಳಿಗೆ ಕರೆಕ್ಟ್ ಟೈಮಿಗೆ ಅವರು ಬಿಡುಗಡೆ ಮಾಡೋ ರೀತಿ ನೋಡ್ಕೊತಾ ಇದ್ರು. ಆದರೆ ಅವರಿಗೆ ಒಂದು ಇವಾಗ ಆಕ್ಸಿಡೆಂಟ್ ಆಗಿರೋ ಕಾರಣದಿಂದಾಗಿ ಅವರು ಹಾಸ್ಪಿಟಲೈಸ್ಡ್ ಆಗಿದ್ದಾರೆ. ಸೊ ಹಾಗಾಗಿ ನಿಮಗೆ ಹಣ ಬರೋದು ಒಂದು ಕೆಲವೊಂದು ದಿನಗಳು ಲೇಟ್ ಆಗ್ಬೋದು ಅಂತಲೇ ಹೇ ಅನ್ನಿಸ್ತಾ ಇದೆ. ಇವಾಗ ನೋಡಬೇಕಾಗಿದೆ. ಆದರೆ ಸರ್ಕಾರ ಹೇಳಿರೋ ಒಂದು ಮಾಹಿತಿ ಪ್ರಕಾರ ನಾವು ಇನ್ನು ಈ ತಿಂಗಳ ಒಳಗಡೆ ಎಲ್ಲ ಒಂದು ಜನಗಳಿಗೆ ಹಣ ಬಿಡುಗಡೆ ಮಾಡ್ತೀವಿ ಅನ್ನೋ ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಯಾರೂ ಆತಂಕ ಪಡ್ಕೊಳ್ಬೇಡಿ, ಖಂಡಿತವಾಗೂ ಹಣ ಬಿಡುಗಡೆ ಆಗೇ ಆಗುತ್ತೆ. ಯಾಕಂದರೆ ಐದು ಪರ್ಸೆಂಟ್ ಅಷ್ಟು ಜನಕ್ಕೆ ಬಿಡುಗಡೆ ಆಗಿದೆ ಅಂದರೆ ಎಲ್ಲರಿಗೂ ಸಹ ಹಣ ಖಂಡಿತವಾಗೂ ಬಿಡುಗಡೆ ಆಗುತ್ತೆ. ಆದರೆ ಒಂದೆರಡು ದಿವಸ ಹೆಚ್ಚು ಕಮ್ಮಿ ಆಗ್ಬೋದು. ಸೊ ಅದಕ್ಕಾಗಿ ಯಾರೂ ಆತಂಕ ಪಡ್ಕೊಬೇಡಿ, ಓ ನಮಗೆ ಇನ್ನೂ ಹಣ ಬರೋದೇ ಇಲ್ಲ ಅಂತ ಯಾರೂ ಆತಂಕ ಪಡ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಇನ್ನು annabhagya ಯೋಜನೆಗೆ ಸಂಬಂಧಪಟ್ಟಂತೆ ಕಳೆದ ನಾಲ್ಕು ತಿಂಗಳಿಂದ ಯಾರಿಗೂ ಕೂಡ ಇನ್ನೂ ಹಣ ಜಮೆ ಆಗಿಲ್ಲ. ಸರ್ಕಾರ ಹೇಳ್ತಾ ಇತ್ತು ಹೊಸ ವರ್ಷಕ್ಕೆ ನಾವು ಹಣವನ್ನು ಜಮಾ ಮಾಡ್ತೀವಿ ಅಂತ ಕೆ ಎಚ್ ಮುನಿಯಪ್ಪ ಅವರು ತಿಳಿಸ್ಕೊಟ್ಟಿದ್ರು. ಆದರೆ ಹೊಸ ವರ್ಷಕ್ಕೆ ಹದಿನೈದು ದಿವಸಗಳು ಕಳೆದರೂ ಸಹ ಯಾವುದೇ ಒಂದು ಹಣ ಬಿಡುಗಡೆ ಆಗಿಲ್ಲ. ಆದರೆ ಲೇಟೆಸ್ಟಾಗಿ ಒಂದು ಮಾಹಿತಿನ ಕೊಟ್ಟಿದ್ರು, ನಾನು ಆಲ್ರೆಡಿ ವಿಡಿಯೋ ಮಾಡಿ ತಿಳಿಸಿದ್ದೆ. ಏನಪ್ಪ ಅಂದರೆ ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕಿನ ಒಳಗಡೆ ಈ ಒಂದು annabhagya ಯೋಜನೆಯ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಸರ್ಕಾರ ಹೇಳಿತ್ತು. ಸೊ ಹಾಗೆ ನೀವು ಕೇಳೋದಾದರೆ ನಾಲ್ಕು ತಿಂಗಳ ಹಣ ಒಟ್ಟಿಗೆ ಬಿಡುಗಡೆ ಆಗುತ್ತಾ ಅಂದರೆ ಖಂಡಿತವಾಗ್ಲೂ ಇಲ್ಲ. ಒಂದೊಂದು ತಿಂಗಳ ಹಣವನ್ನು ಮಾತ್ರ ಅವರು ಬಿಡುಗಡೆ ಮಾಡ್ತಾರೆ. ನಿಮಗೆ ಗೊತ್ತಿರೋ ಹಾಗೆ ಕೆಲವೊಂದು ಸಲ gruhalakshmi ಯೋಜನೆ ಹಣ ಪೆಂಡಿಂಗ್ ಎರಡೆರಡು ಕಂತು ಉಳ್ಕೊಂಡಿರುತ್ತೆ. ಅವಾಗೆಲ್ಲ ಹೇಗೆ ಒಂದು ಪ್ರೋಸೆಸ್ ಮಾಡ್ತಾರೆ ಅಂದರೆ ಫಸ್ಟು ಒಂದು ಕಂತನ್ನು ಬಿಡುಗಡೆ ಮಾಡ್ತಾರೆ, ಅದಾದಮೇಲೆ ಸ್ವಲ್ಪ ದಿನ ಟೈಮ್ ತೊಗೊಂಡು ನೆಕ್ಸ್ಟ್ ಇನ್ನೊಂದು ಕಂತನ್ನು ಬಿಡುಗಡೆ ಮಾಡ್ತಾರೆ. ಒಟ್ಟಿಗೆ ಅಂತೂ ಯಾರಿಗೂ ಸಹ ನಾಲ್ಕು ಸಾವಿರ ರೀತಿಯ ಹಣವನ್ನು ಬಿಡುಗಡೆ ಮಾಡೇ ಇಲ್ಲ. ಅದೇ ರೀತಿಯಾಗಿ annabhagya ಯೋಜನೆಯಲ್ಲೂ ಸಹ ಕೆಲವೊಂದು ಟೈಮ್ ತೊಗೊಂಡು ಹಂತ ಹಂತವಾಗಿ ನಿಮಗೆ ಮೂರು ಮೂರರಿಂದ ನಾಲ್ಕು ತಿಂಗಳ ಹಣ ಅಲ್ವಾ, ನಾಲ್ಕು ತಿಂಗಳ ಹಣವನ್ನು ಬಿಡುಗಡೆ ಮಾಡ್ತಾರೆ. ಸೊ ಹಾಗಾಗಿ ನೀವು ಇಪ್ಪತ್ತೈದನೇ ತಾರೀಕುವರೆಗೂ ವೆಯ್ಟ್ ಮಾಡಿದ್ರೆ ಅಷ್ಟರ ಒಳಗಡೆ ನಿಮಗೆ ಒಂದು ಕಂತಿನ ಹಣ ಆದರೂ ನಿಮಗೆ ಬರೋ ಬರೋ ಚಾನ್ಸಸ್ ಇದೆ. ಯಾಕಂದರೆ ಕೆ ಎಚ್ ಮುನಿಯಪ್ಪ ಅವರೇ ಲೇಟೆಸ್ಟಾಗಿ ಅಪ್ಡೇಟ್ ಕೊಟ್ಟಿರೋದ್ರಿಂದ ನಾವಿವಾಗ ಕಾದು ನೋಡಬೇಕಾಗಿದೆ ಅಷ್ಟೇ. ಸೊ ಹಣ ಬಂದಿಲ್ಲ ಅಂತ ಪದೇ ಪದೇ ನೀವು ಬ್ಯಾಂಕಿಗೆ ಹೋಗಿ ಚೆಕ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಮೊಬೈಲ್ನಲ್ಲೇ ಡಿ ಬಿ ಟಿ ಆ್ಯಪ್ ಅಂತ ಇರುತ್ತೆ, ಅದನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಒಂದು ಆಧಾರ್ ಕಾರ್ಡನ್ನು ರಿಜಿಸ್ಟ್ರು ಮಾಡಿ ಅಲ್ಲಿ ನಿಮ್ಮ ಎಲ್ಲ ಡೀಟೇಲ್ಸು, ಫೋನ್ ನಂಬರ್ನೆಲ್ಲ ಕೊಟ್ಟು ನಿಮ್ಮ ಮನೆಯಲ್ಲೇ ನಿಮ್ಮ ಮೊಬೈಲ್ನಲ್ಲೇ ನೀವು gruhalakshmi ಹಣ ಬಂದಿದೆಯೋ ಇಲ್ವೋ, annabhagya ಯೋಜನೆ ಹಣ ಬಂದಿದೆಯೋ ಅಂತ ಎಲ್ಲನೂ ನೀವು ಚೆಕ್ ಮಾಡ್ಕೋಬೋದಾಗಿದೆ. ಇದು ಸರ್ಕಾರದಿಂದ ಬಂದಿರುವಂಥ ಒಂದು ಆ್ಯಪ್ ಆಗಿರೋದ್ರಿಂದ ಪ್ರತಿಯೊಂದು ಟ್ರಾನ್ಸಾಕ್ಷನ್ ಅಂದರೆ ನಿಮ್ಮ ಅಕೌಂಟ್ಗೆ ಯಾವುದೇ ಒಂದು ಹಣ ಬಂದರೂ ಕೂಡ ಅದರ ಟ್ರಾನ್ಸಾಕ್ಷನ್ ಅದರಲ್ಲಿ ರೆಕಾರ್ಡ್ ಆಗುತ್ತೆ. ಹಾಗಾಗಿ ನೀವು ಯಾವುದೇ ಬ್ಯಾಂಕಿಗೆ ಹೋಗಿ ಅವಶ್ಯಕತೆ ಇಲ್ಲ, ಚೆಕ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಮೊಬೈಲ್ನಲ್ಲೇ ಇವಾಗ ಚೆಕ್ ಮಾಡ್ಕೋಬೋದಾಗಿದೆ. ಸೊ ಡಿ ಬಿ ಟಿ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಆಗಾಗ ನೀವು ಚೆಕ್ ಮಾಡ್ಕೋಬೋದು ಹಣ ಬಂದಿದೆಯೋ ಇಲ್ವೋ ಅಂತ. ಹಾಗೆ ಮತ್ತೇನಾದ್ರು ಈ ರೀತಿಯಾಗಿ gruhalakshmi ಹಾಗೂ annabhagya ಯೋಜನೆ ಹಣ ಯಾವುದೇ ಒಂದು ಹಣ ಬಿಡುಗಡೆ ಆಗಿದೆ ಅಂತ ಒಂದು ಮಾಹಿತಿ ಸಿಕ್ಕಿದ್ರೆ ಖಂಡಿತವಾಗ್ಲೂ ತಕ್ಷಣ ಅದನ್ನು ನಾನು ವೀಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಹಾಗೂ ಬೆಲ್ ಐಕಾನ್ನ ನೀವು ಕ್ಲಿಕ್ ಮಾಡೋದ್ರಿಂದ ನಿಮಗೆ ಯಾವುದೇ ಒಂದು ಹೊಸ ವೀಡಿಯೋ ನಾನು ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಸೊ ಎಲ್ಲ ಒಂದು ಮಾಹಿತಿನೂ ನೀವು ಪಡ್ಕೋಬೋದು. ಇದಿಷ್ಟು gruhalakshmi ಹಾಗೂ annabhagya ಯೋಜನೆಗೆ ಸಂಬಂಧಪಟ್ಟ ಲೇಟೆಸ್ಟ್ ಮಾಹಿತಿ. ಈ ಮಾಹಿತಿ ನಿಮಗೆ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.